Bharat माता की
ನಮ್ಮ ಪ್ರಧಾನಮಂತ್ರಿ ಶ್ರೀ ನರೇಂದ್ರ ಮೋದಿ ಅವರು ನಮ್ಮ ಮೈಸೂರಿಗೆ ಆಗಮಿಸ್ತಾ ಇದ್ದಾರೆ.
ನೀನು ಮೋದಿ ಅವರಿಗೆ ಹೋಗು. ನೀನು ನನ್ನ ಅನುಮತಿಯನ್ನು ಕೊಟ್ಟಿದ್ದೇನೆ. ಇಲ್ಲ ಪಕ್ಕದಲ್ಲಿ ಯದುವೀರವರು.
यहाँ सुत्तूर मठ के संतों की परंपरा है। मैसूरू के राजा।
ನಮ್ಮ ಪ್ರಧಾನಮಂತ್ರಿ ಅವರು ಮಾಡಿರೋ ಕೆಲಸ ಕಳೆದ 10 ವರ್ಷದೆಲ್ಲಾನು ನಿಮ್ಮ ಕಣ್ಮುಂದೆನೇ ಇದೆ. ಭಾರತ ಅಭಿವೃದ್ಧಿ ಇರ್ಬೋದು, ನಮ್ಮ ಸಮಾಜದ ಪರಿಸ್ಥಿತಿ ಉತ್ತಮಗೊಳಿಸೋದ ಕೆಲಸ ಇರ್ಬೋದು, ನಮ್ಮ ಭಾರತದ ಪಾರಂಪರ್ಯ ಸಂರಕ್ಷಣೆ ಇರ್ಬೋದು. ಮೈಸೂರೇ ಒಂದು ದೊಡ್ಡ ಉದಾಹರಣೆ. ಇವು ಎಲ್ಲರಿಗೂ ಗೊತ್ತಿರೋ ಹಾಗೆ ನಮ್ಮ ಯೋಗ ಅಂದ್ರೆ ಆಧುನಿಕ ಯೋಗ ಮೈಸೂರಲ್ಲೇ ಉದ್ಭವ ಆಗಿತ್ತು ಅಂತ ಹೇಳಿದ್ರೆ ತಪ್ಪಾಗಲ್ಲ. ಟಿ ಕೃಷ್ಣಮಾಚಾರ್ಯರು ಮೈಸೂರಲ್ಲೇ ಮಹಾರಾಜರ ಅಪ್ಪಣೆಯೊಂದಿಗೆ ಯೋಗಾಭ್ಯಾಸವನ್ನು ಶುರು ಮಾಡಿ ಆಧುನಿಕ ಯೋಗ ಇಲ್ಲೇ ಸೃಷ್ಟಿಯಾಯಿತು. ಆ ನಿಟ್ಟಿನಲ್ಲಿ ಪ್ರಧಾನಮಂತ್ರಿ ಅವರು ನಮ್ಮ ಅರಮನೆಯ ಮುಂದೆ ಬಂದು ಯೋಗಾಭ್ಯಾಸ, ಯೋಗ ದಿನಾಚರಣೆಯನ್ನು ಆಚರಿಸಿ ಯೋಗದ ತಾತ್ವಿಕ ಆಧಾರ ಇಡೀ ವಿಶ್ವಕ್ಕೆ ಲಾಭ ಆಗುತ್ತೆ ಅಂತ ನಮ್ಮ ತಾತ್ವಿಕ ಆಧಾರ ಆಗಿ ಬಳಸ್ತಾ ಇರೋದು ನಮ್ಮ ಪ್ರಧಾನಮಂತ್ರಿ ಶ್ರೀ ನರೇಂದ್ರ ಮೋದಿ ಅವರು. ಅಂದಿನ ಕಾಲಕ್ಕೆ ಆಧುನಿಕವಾದ ಸೌಲಭ್ಯ, ಅಭಿವೃದ್ಧಿ ಕೆಲಸವನ್ನು ಜಾರಿ ಮಾಡಿದ್ರು. ಅದೇ ರೀತಿ ನಮ್ಮ ಪ್ರಧಾನಮಂತ್ರಿ ಅವರು ಭಾರತದ ಪಾರಂಪರೆಯನ್ನು ಸಂರಕ್ಷಣೆ ಮಾಡೋ ಜೊತೆಗೆ ನಮ್ಗೆ ಎಲ್ಲ ಬೇಕಾಗಿರುವ ಅಭಿವೃದ್ಧಿಯನ್ನು ಕೂಡ ಮಾಡ್ತಾ ಇದ್ದಾರೆ. ಅಂದಿನ ಕಾಲದಲ್ಲಿ ಅರಸರು ಮಾಡಿರುವ ಕೆಲಸ ನಮ್ಮ ಮೈಸೂರು ಭಾಗಕ್ಕೆ ಒಂದು ಸುವರ್ಣ ಯುಗ ಕಾಣ್ತು. ನಮ್ಮ ಪ್ರಧಾನಮಂತ್ರಿ ಮಾಡ್ತಾ ಇರೋ ಕೆಲಸ ಇಡೀ ಭಾರತಕ್ಕೆ ಒಂದು ಸುವರ್ಣ ಯುಗ ಕಾಣುವಂತದ್ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇಷ್ಟೊಂದೆಲ್ಲ ಸಾಧನೆಗಳು ಅಮೋಘವಾಗಿದ್ರು ಸಹ ಅವ್ರು ಹೇಳಿದ್ದಾರೆ, ಇದು ಬರೀ ನಮ್ಮ ಟ್ರೇಲರ್ ಅಂತ. ಮುಂಬರುವ ವರ್ಷಗಳಲ್ಲಿ ವಿಕಸಿತ ಭಾರತ 2047 ಒಂದು ದೃಷ್ಟಿಯನ್ನು ನೆಟ್ಟಿದ್ದಾರೆ. ಪಾಶ್ಚಾತ್ಯ ದೇಶಕ್ಕಿಂತ ಹೆಚ್ಚಾಗಿ ನಮ್ಮ ಭಾರತದ ಅಭಿವೃದ್ಧಿ ಆಗ್ಬೇಕು ಅಂತ ಅವರ ದೃಷ್ಟಿ. ಬೇರೆ ಪಕ್ಷದವರು ನಾಳೆ ಏನಾಗ್ಬೇಕು, ನಾಳೆದೇನಾಗ್ಬೇಕು ಅಂತಾನೆ ಒಂದು ಕಲ್ಪನೆ ಇಲ್ಲ. ನಮ್ಮ ಪ್ರಧಾನಮಂತ್ರಿಯವರು 23 ವರ್ಷ ಮುಂದೆ ಆಗ್ಲೇ ಯೋಚನೆಯನ್ನು ಮಾಡಿದ್ದಾರೆ. ಅವರ ಬೆಂಬಲಕ್ಕಾಗಿ ನಾವೆಲ್ಲರೂ ನಿಂತ್ಕೋಬೇಕಾಗಿರೋದು ನಮ್ಮ ಕರ್ತವ್ಯ. ಇದೇ ರೀತಿ ನಾವು ಮುಂದುವರಿತಾ ಬರೋಣ. ಇವರು ಅರಮನೆಯ ವಾತಾವರಣದಲ್ಲಿ ಬೆಳೆದಿರೋ ವ್ಯಕ್ತಿ ಅಂತ, ಹವಾನಿಯಂತ್ರಣ ಕೊಠಡಿಯಲ್ಲಿ ವಾಸವಾಗಿರೋರು ಅಂತ. ನಮ್ಮ ಹಿಂದೆ ಅರಸರು ಕೂಡ ಅರಮನೆಯಲ್ಲೇ ವಾಸವಾಗ್ತಾ ಇದ್ರು. ಅರಮನೆಯೊಂದಿಗೇನೆ ಒಳ್ಳೆ ಕೆಲಸವನ್ನು ಮಾಡಿದ್ರು. ಮಾದರಿ ಮೈಸೂರನ್ನು ಸೃಷ್ಟಿಸಿದರು. ಒಂದು ಒಳ್ಳೆ ಹೆಸರು ತಂದ್ರು ನಮ್ಮ ಮೈಸೂರು ಸಂಸ್ಥಾನಕ್ಕೆ. ಕಾರಣ, ಪ್ರತಿ ಒಂದು ಮನೆಗೂ ಕೂಡ ಅವರು ತಂದೆಯಾಗಿ ಕೆಲಸವನ್ನು ಮಾಡಿದ್ರು. ಅದೇ ರೀತಿ ಇವತ್ತಿನ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ನಿಮ್ ಎಲ್ಲರ ಮನೆ ಮಗ ಆಗಿ ಕೆಲಸ ಮಾಡುವಂಥದ್ದು ನನ್ನ ಸೌಭಾಗ್ಯ ಆಗುತ್ತೆ ಅಂತ ನಿಮ್ಮೆಲ್ಲರ ಮುಂದೆ ಹೇಳ್ತಾ.